ನಮಸ್ಕಾರ, ನಾನು ನಿಮ್ಮ Savita. Welcome to Savithanisu YouTube channel. ಹಾಗೆ ಎಲ್ರಿಗೂ ಶ್ರಾವಣ ಮಾಸದ ಶುಭಾಶಯಗಳು. ಹಾಗೆ ಈಗ ಇವತ್ತಿನ ಶುಭ ಮಂಗಳವಾರದ ಶುಭಾಶಯಗಳು ಕೂಡ ಹೇಳ್ತಾ ಇದ್ದೀನಿ. ಎಲ್ಲರೂ ಮಂಗಳಗೌರಿ ಪೂಜೆ ಮಾಡಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಮಂಗಳ ಗೌರಿ ಆಚರಣೆನ ಮಾಡ್ತಾ ಇಲ್ಲ, ಆದರೂ ಮಾಡೋರಿಗೆ ಶುಭಾಶಯಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಹಿಂದಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮೀ ಸೀರೆ ಡ್ರಾಪಿಂಗ್ ಎಲ್ಲ ಮಾಡೋದು ಹೇಗೆ ಅಂತೇಳಿ ನಾನು ನಿಮಗೆ ಹೇಳ್ಕೊಟ್ಟಿದ್ದೆ ಪಾರ್ಟ್ 1ಅಲ್ಲಿ. ಈಗ ಪಾರ್ಟ್ 2 ಅಲ್ಲಿ ನಾನು ಏನು ಹೇಳೋದಕ್ಕೆ ಹೊರಟಿದ್ದೀನಿ ಅಂತ ಹೇಳಿ ಕೂಡ ಹೇಳ್ತೀನಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಕೂಡ ನಾನು ನಿಮಗೆ ಹೇಳಿದ್ದೆ. ಏನು ಪಾರ್ಟ್ 2 ವಿಡಿಯೋದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ತಾಯಿನ ಆವಾಹನೆ ಮಾಡೋದನ್ನು ನಾನು ನಿಮಗೆ ಹೇಳಿದೆ. ಹಾಗೆ ಅದನ್ನು ನಾನು ಯಾವ ಥರ ಪೂಜೆ ಮಾಡಿ, ಯಾವ್ಯಾವ ಪ್ರೊಸೀಜರಲ್ಲಿ ಪೂಜೆ ಮಾಡಿ, ಹಾಗೆ ಹೆಣ್ಮಕ್ಳಿಗೆಲ್ಲ ಕುಂಕುಮ ಎಲ್ಲ ಕೊಟ್ಟು, ಹಾಗೆ ನಮ್ಮ ಮನೆಗೆ ಬಂದಂತಹ ನಮ್ಮ ಮನೆಯಲ್ಲೇ ಹುಟ್ಟಿದಂಥ ಹೆಣ್ಮಕ್ಳುಗಳಿಗೆ ನಾನು ಕಾಯ್ಕಣ ಕೊಡೋದು, ಮತ್ತು ದೇವರನ್ನು ಲಾಸ್ಟ್ ಪೂಜೆ ಮಾಡಿ ಮತ್ತು ಅದನ್ನು ವಿಸರ್ಜನೆ ಮಾಡೋ ಕ್ರಿಯೆ ಹೇಗೆ ಅಂತೇಳಿ ಕೂಡ ನಾನು ಹೇಳ್ತೀನಿ ಅಂತ ಹೇಳಿದ್ದೆ ನಾನು ನಿಮಗೆ. ಹಾಗಾಗಿ ನಾನು ಈ ವಿಡಿಯೋ ಮಾಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಇದು 2023ನೆಯ ವರಮಹಾಲಕ್ಷ್ಮೀ ಪೂಜೆ ಈ ಥರ ಮಾಡಿದ್ವಿ ನಾವು. ಹಾಗೆಯೇ 24ರಲ್ಲಿ ನಾವು ಮಾಡಿದಂತಹ gangepooje ಕೆಲವೊಂದು ಫೋಟೋಗಳನ್ನೂ ಕೂಡ ಹಾಕಿದ್ದೀವಿ ನಾವು ನಿಮಗೆ. ಈ ಥರವಾಗಿ ನಾವು 2024ರಲ್ಲಿ ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡಿ ಮಂಗಳಾರತಿಯನ್ನು ಮಾಡಿ ಮುಗಿಸಿದ್ವಿ.
ಹಾಗೆಯೇ ನಾನು ಹೇಳಿದ್ದೆ, ನಾನು ಹಿಂದಿನ ವರ್ಷಗಳಲ್ಲಿ ವರಮಹಾಲಕ್ಷ್ಮಿ ಪೂಜೆನ ಯಾವ ಥರ ಮಾಡಿದ್ದೀನಿ ಅಂತೇಳಿ ನಾನು ನಿಮಗೆ ಫೋಟೋ ಅಥವಾ ವಿಡಿಯೋ ಹಾಕ್ತೀನಿ ಅಂತ. ತುಂಬ ಲೆಂದಿ ಆಗಿತ್ತು ವಿಡಿಯೋ, ಹಿಂದಿನ ವಿಡಿಯೋ. ಹಂಗಾಗಿ ನಾನು ನೆಕ್ಸ್ಟ್ ಪಾರ್ಟ್ 2 ವಿಡಿಯೋ ಮಾಡುವಾಗ ಹಾಕೋಣ ಅಂತ ಹೇಳ್ಬಿಟ್ಟು ಅದನ್ನು ಸ್ಕಿಪ್ ಮಾಡಿದ್ದೆ. ಇವತ್ತು ಅದನ್ನು ಪ್ರೆಸೆಂಟ್ ಮಾಡ್ತೀನಿ ನಿಮಗೆ. ಹಾಗೆಯೇ ನಾನು ವರಮಹಾಲಕ್ಷ್ಮಿನ ಹೇಗೆಲ್ಲ ಪೂಜೆ ಮಾಡ್ತೀನಿ ಅಂತ ಹೇಳಿ ನಿಮಗೆ ಹೇಳಿದ್ದೆ. ಇನ್ನೊಂದು ಸಾರಿನೂ ಹೇಳ್ತೀನಿ ನಾನು. ಆವಾಹನ ಮಾಡಿ ದೇವರಿಗೆಲ್ಲ ಗಂಧ, ಅಕ್ಷತೆ, ಎಳೆ, ಆಮೇಲೆ ಅಂಗೂಲು, ಗೆಜ್ಜೆ ವಸ್ತ್ರ, ಆಮೇಲೆ ಮಾಂಗಲ್ಯ ಎಲ್ಲ ಆಲ್ರೆಡಿ ಹಾಕಿರ್ತೀವಿ ಮಾಂಗಲ್ಯ, ಅದೆಲ್ಲ ಇಟ್ಟು ಅಕ್ಷತೆಯನ್ನಿಟ್ಟು ಆಕೆಗೆ ಸುಮಂಗಳೆಯನ್ನು ಯಾವ ಥರ ಅಲಂಕಾರ ಮಾಡ್ತೀವೋ ಆ ಥರ ಎಲ್ಲ ಮಾಡಿಬಿಟ್ಟು ನಾವು ಮುತ್ತೈದೆಗೆ ಮಡ್ಲಕ್ಕಿ ಕೊಡೋ ಥರ ಪ್ರತಿಯೊಂದು ಪ್ರೊಸೀಜರ್, ಎಲೆ, ಅಡಿಕೆ, ಅರಿಶಿನ, ಕುಂಕುಮ, ಎಳೆ, ಬಳೆ ಬಿಚ್ಚೋಲೆ, ಹೂವು, ಬಳೆಗಳು ಎಲ್ಲನೂ ಉಡಿಯನ್ನು ತುಂಬಿಡಬೇಕು. ಒಂದು ಬ್ಲೌಸ್ ಪೀಸು ಇದ್ರೆ ನಿಮ್ಮ ಮನೇಲಿ ಸೀರೆ ಇಟ್ಟು ಅದಕ್ಕೆ ನೀವೇನಾದರೂ ಏನು ಮಾಡಿರ್ತೀರ ಎಲ್ಲ ಒಂದು 9 ಥರ ಅಥವಾ 5 ಥರ ಖಾದ್ಯಗಳನ್ನು ಅದಕ್ಕೆ ನಾವು ರೆಡಿ ಮಾಡಿಬಿಟ್ಟು ಅದನ್ನು ಕೂಡ ನೈವೇದ್ಯ ಮಾಡಿ ನಾವು ಕುಂಕುಮಾರ್ಚನೆ ಹೇಳಿದ್ದೆ ನಾನು ನಿಮಗೆ. ಕುಂಕುಮಾರ್ಚನೆ ಮಾಡಿ ಆ ಕುಂಕುಮ ಫಸ್ಟು ವರಮಹಾಲಕ್ಷ್ಮಿಗೆ ಧರಿಸಿ ಆಮೇಲೆ ನಾವು ಮನೇಲಿ ಇರೋರೆಲ್ಲರನ್ನು ಕೂಡ ಧರಿಸ್ಕೋತೀವಿ. ಹಾಗೆ ನೈವೇದ್ಯ ಎಲ್ಲ ಆಗುತ್ತೆ. ಮತ್ತು ನಂತರ ನಾನು ನಮ್ಮ ಮನೆಗೆ ತವ್ರ ಮನೆಯಿಂದ ತಂದಂತಹ ಮಡ್ಲಕ್ಕಿನೂ ಕೂಡ ದೇವ್ರ ಮುಂದೆ ಇಟ್ಟು ನಾನು ಅದಕ್ಕೂ ಒಂದು ಪೂಜೆ ಹಾಕಿ ಆಕೆ ಕೊಟ್ಟು ನಾನು ತಗೋತೀನಿ. ನಮ್ಮನೆ ಹೆಣ್ಮಕ್ಳಿಗೂ ಕೂಡ ನಾನು ಕಾಯ್ಕಣದ್ದು ಕೂಡ ಅವತ್ತೇನೆ ತುಂಬಿ ಅದನ್ನು ಕೂಡ ಪೂಜೆ ಮಾಡ್ತೀನಿ. ಒಂದೊಂದು ಸರ್ತಿ ಬರ್ತಾರೆ ನಮ್ಮ ಚಿಕ್ಕಮ್ಮ, ನಮ್ಮ ನಾದ್ನಿ, ಇಲ್ಲ ಅಂತಂದ್ರೆ ನಾವೇ ಹೋಗಿ ಕೊಟ್ಟು ಬರೋ ಅಂತ ಒಂದು ಪ್ರೊಸೀಜರ್ನ ಇಟ್ಕೊಂಡಿದ್ದೀವಿ. ಅವರು ಇಲ್ಲಿಗೆ ಬಂದ್ರೆ ತುಂಬಾ ಖುಷಿ ಆಗುತ್ತೆ ನನಗೆ. ಅವರು ನಮ್ಮ ಜೊತೆಗೆ ಪಾಲ್ಗೊಂಡು ನನಗೆ ಇಲ್ಲಿಂದಾನೇ ಮಡ್ಲಕ್ಕಿ ಎಲ್ಲ ಹಾಕಿಸ್ಕೊಂಡು ಹೋದ್ರಂತ ತುಂಬಾ ಖುಷಿ ಆಗುತ್ತೆ. ಒಂದೊಂದು ಸಾರಿ ಬರ್ತಾರೆ, ಹಾಗೆ ಹೋದ್ ಸಾರಿನೂ ಬಂದಿದ್ರು. ಆ ಕ್ಲಿಪ್ಗಳನ್ನೂ ಕೂಡ ನಾನು ನಿಮಗೆ ಪ್ರೆಸೆಂಟ್ ಮಾಡ್ತೀನಿ, ಯಾವ ಥರ ಎಲ್ಲ ನಾನು ಉಡಿ ಕೊಟ್ಟು ಎಲ್ಲ ಇದನ್ನ ಮಾಡ್ತೀನಿ ಅಂತೇಳಿ.
ಈ ರೀತಿಯಾಗಿ ನಾನು ನಮ್ಮ ನಾದಿನಿ ಮತ್ತು ನಮ್ಮ ಚಿಕ್ಕಮ್ಮರು ಮತ್ತು ನನ್ನ ತಮ್ಮನ ಹೆಂಡ್ತಿ ಕೂಡ ಬಂದಿರ್ತಾರೆ. ಅವ್ರಿಗೂ ಎಲ್ಲನೂ ಅರಿಶಿನ ಕುಂಕುಮ ಕೊಡ್ತೀನಿ. ತಂಗಿನೂ ಕೂಡ ಬಂದಿದ್ಲು.
ಹಾಗೆಯೇ ನಾನು ಈ ಹಬ್ಬದ ಜೊತೆಗೇನೆ ನಾನು ರಕ್ಷಾಬಂಧನ ಹಬ್ಬನೂ ಕೂಡ ಮಾಡ್ತೀನಿ. ಯಾಕೆಂದ್ರೆ ನನ್ನ ತಮ್ಮಂಗೂ ಅವತ್ತು ಬಿಡು ಮಾಡ್ಕೊಂಡು ನನ್ನ ಹಣ್ಣು ಕಾಯಿ ಎಲ್ಲ ತಗೊಂಬಂದಿರ್ತಾನೆ.
ನನ್ನ ತವ್ರ ಮನೆಯಿಂದ ನನಗೆ ಬಂದಿರೋ ಇದು ಕಾಯ್ಕಣ ಮಡ್ಲಕ್ಕಿ.
ನಾಗರ ಪಂಚಮಿ ದಿವಸದಿಂದಾನೇ ನಾವು ರಕ್ಷಾಬಂಧನ ಕಟ್ಬೋದು. ಆ ಅಣ್ಣ ತಮ್ಮಗಳಿಗೆ ನಾವು ರಕ್ಷೆಗೋಸ್ಕರ, ಅವರ ಆರೈಕೆಗೋಸ್ಕರ ನಾವು ರಕ್ಷಾಬಂಧನನ ಮಾಡೋದ್ರಿಂದ ಅವತ್ತಿನಿಂದನೂ ನಾವು ರಾಖಿನ ಕಟ್ಬೋದು. ಅದಕ್ಕೆ ಅಂತಾನೆ ರಾಖಿ ಹಬ್ಬ ಮಾಡಿದ್ದಾರೆ. ನಾನು ಅವತ್ತಿನ ದಿನನೇ ಅವತ್ತು ಮಾಡಲ್ಲ, ವರಮಹಾಲಕ್ಷ್ಮಿ ದಿವಸನೇ ಅದನ್ನು ಕೂಡ ಪೂಜೆ ಮಾಡಿ ಅದಕ್ಕೂ ನಾನೆಲ್ಲ ಬೇಡ್ಕೊಂಡು ದೇವರಿಗೆ, ತಂದೆ ನಮ್ಮ ಅಣ್ಣ ತಮ್ಮಗಳಿಗೆ ಶಕ್ತಿ, ಧೈರ್ಯ, ಆತ್ಮಸ್ಥೈರ್ಯ, ದುಡಿಮೆ, ಉದ್ಯೋಗ ಎಲ್ಲನೂ ಕೊಡಪ್ಪ ಅಂತೇಳಿ ತಾಯಿ ಮುಂದೆ ಅದನ್ನು ಒಂದು ಇಟ್ಟು ನಾನು ಅದಕ್ಕೆ ಒಂದು ಪ್ರೇಯರ್ ಮಾಡಿಕೊಂಡು ಪೂಜೆ ಮಾಡಿರ್ತೀನಿ. ಯಾವಾಗ ನನ್ನ ತಮ್ಮ ಕಾಯ್ಕಣ ಎಲ್ಲ ಕೊಟ್ಟು ನನಗೆ ಇದನ್ನು ಮಾಡ್ತಾನೆ, ಅವಾಗ ನಾನು ಕೂಡ ಅವನಿಗೆ ರಕ್ಷಾ ಬಂಧನವನ್ನು ಕಟ್ಟಿ ಸಮಾಧಾನಗೊಳ್ತೀನಿ.
ನಾನು ಕೂಡ ನನ್ನ ತಮ್ಮನಿಗೆ ರಾಖಿ ಕಟ್ಟಿ ಶುಭವನ್ನು ಹಾರೈಸ್ತೀನಿ.
ಹಾಗೇನೆ ನಾನು ಅವತ್ತಿನ ದಿನ ಎಲ್ಲ ಹುಡುಗಿಗೆಲ್ಲ ರೆಡಿ ಮಾಡ್ಕೊತೀನಿ. ಎಲ್ಲ ಹೆಣ್ಮಕ್ಳು ಎಷ್ಟು ಜನ ಎಲ್ಲ ನಮ್ಮ ಸುತ್ತಮುತ್ತ ಮನೆಗಳವರು ಮತ್ತು ನನ್ನ ಸ್ನೇಹಿತರು, ಹೀಗೆ ಸಂಬಂಧಿಕರುಗಳು ಯಾರಾದರೂ ಇದ್ದರೆ ಅವ್ರಿಗೆಲ್ಲನೂ ಫೋನ್ ಕಾಲಿಂದ ಅಥವಾ ಹತ್ರದಲ್ಲಿದ್ದರೆ ಎಲ್ಲರನ್ನೂ ಕರೆದು ನಾನು ಅವತ್ತಿನ ದಿನ ಎಲ್ಲ ಕುಂಕುಮ ಕೊಡ್ತೀನಿ. ಸಂಜೆ ಟೈಮಿಗೆ ನಾನು ಅಷ್ಟೋತ್ತರ, ಆಮೇಲೆ ನಾಮಾವಳಿಗಳನ್ನೆಲ್ಲ, ವರಮಹಾಲಕ್ಷ್ಮಿದು ಕಥಾ ಪುಸ್ತಕಗಳನ್ನೆಲ್ಲ ನಾವು ಓದ್ಕೊತೀನಿ. ಒಂದ್ಸರಿ ಸಂಜೆ ಪೂಜೆಯನ್ನು ಮಾಡಿ, ತ್ರಿಕಾಲ ಪೂಜೆ ಅಂದರೆ 3 ಪೂಜೆಯನ್ನು ನಾನು ಮಾಡ್ತೀನಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋ ಪೂಜೆ ಒಂದು 12:30 ಆ ಟೈಮಲ್ಲಿ ಒಂದು ಪೂಜೆ ಮಾಡ್ತೀನಿ. ಹಾಗೆಯೇ ನಾನು ಸಂಜೆ 6:30 ಟೈಮಲ್ಲಿ ಒಂದು ಪೂಜೆಯನ್ನು ಮಾಡಿ ಸ್ವಲ್ಪ ಏನು ನಮಗೆ ಬರತಕ್ಕಂಥ ಮಂಗಳಾರತಿಗಳು, ದೇವರ ಭಕ್ತಿಗೀತೆಗಳು, ಹೀಗೆ ದೇವ್ರ ಮುಂದೆ ಕೂತ್ಕೊಂಡು ಸಮಾಧಾನವಾಗಿ ನಾನೆಲ್ಲ ಮುಗಿಸ್ಕೊಂಡು ಆ ನಂತರ ನಾನು 3 ಪೂಜೆ ಆದ ನಂತರ ನಾನು ಮನೆಗೆಲ್ಲ ಹೆಣ್ಮಕ್ಳು ಕರೆದವರೆಲ್ಲ ಬಂದು ಕುಂಕುಮ ಎಲ್ಲ ತಗೊಂಡು ಹೋದ ನಂತರದಲ್ಲಿ ನಾನು ದೇವರ ವಿಸರ್ಜನಾ ಕೈಂಕರ್ಯನ ಮಾಡ್ತೀನಿ. ಹೇಗೆ ಅವತ್ತಿನ ಶುಕ್ರವಾರ ದಿವಸನೇ ನಾವು ಕಳಸನ ಕದಲಿಸ್ಬಾರ್ದು. ಹಾಗಾಗಿ ದೇವರಿಗೇನು ಒಡವೆಗಳು, ಹೂವುಗಳು ಎಲ್ಲ ಹಾಕಿರ್ತೀವಲ್ಲ, ಹಾಗೆ ಎದೆ ಮೇಲೆ ಎದೆ ಭಾಗದಲ್ಲಿರೋ ಒಂದು ಹೂವು ಮತ್ತೆ ತಲೆಯ ಮೇಗಿರೋ ಒಂದು ಹೂವನ್ನು ತೆಗ್ದಿಟ್ಟು, ಆದ್ರೆ ನಿಮಗೆ ಒಂದು ಒಡವೆನೂ ಕೂಡ ತೆಗೆದು ಬಲಭಾಗಕ್ಕೆ ಇಟ್ಟು ನಂತರ ದೇವಿಗೆ ಪೂಜೆನ ಮುಕ್ತಾಯಗೊಳಿಸ್ಬೇಕು. ಅವತ್ತಿನ ದಿನನೇ ನಾವು ಎತ್ತಕ್ಕಾಗೋದಿಲ್ಲ. ಹಾಗಾಗಿ ನಾವು ಮಾರನೇ ದಿನ ಬೆಳಗ್ಗೆನೇ ಬೇಗನೆ ಎದ್ದು ಮತ್ತೆ ಶುಚಿರ್ಭೂತರಾಗಿ ಎಲ್ಲನೂ ಕ್ಲೀನಾಗಿ ನಾವು ತಿಂಡಿ ಎಲ್ಲ ಮಾಡ್ಕೊಳೋ ಅಷ್ಟೊತ್ತಿಗೆ ಮನೆಯಲ್ಲಿ ಒಂದೆಲ್ಲ ಮತ್ತೆ ಪೂಜೆಯನ್ನೆಲ್ಲ ಮಾಡಿಕೊಂಡು ಅದನ್ನೆಲ್ಲ ನೀಟಾಗಿ ಸಡಿಲಿಸಿ ಅವನ್ನೆಲ್ಲನ ಯಾವ ಜಾಗಕ್ಕೆ ಇಡಬೇಕು. ನಾನು ಲಕ್ಷ್ಮಿನ ನೆಕ್ಸ್ಟು ಶುಕ್ರವಾರನೇ ಏನು ಮುಂದೆ ಆವಾಹನೆ ಮಾಡಿರ್ತೀನಿ ಒಂದು ಕಳಸದಲ್ಲಿ ಲಕ್ಷ್ಮಿನ, ಆಕೆನ ಮತ್ತೆ ನಾನು ದೇವ್ರ ಮನೆಯಲ್ಲಿ ಅದನ್ನ ಎತ್ತಿಡ್ತೀನಿ. ನಾನು ಶುಕ್ರವಾರಕ್ಕೆ ಕದಲಿಸೋದು. ಆಮೇಲೆ ಅದಕ್ಕೆಲ್ಲ ಏನು ಬಳಸಿರ್ತೀನಲ್ಲ ಪೂಜೆ ಸಾಮಾನೆಲ್ಲನ, ಅದನ್ನೆಲ್ಲ ನಾನು ಒಂದು ಬೇಸನ್ನೊಳಗೆಲ್ಲ ಹಾಕ್ಕೊಂಡು ಫಲ ಕೊಡತಕ್ಕಂಥ ಮರಗಳು ಯಾವ್ಯಾವಿದೆ, ತೆಂಗಿನ ಮರ ಆಗಿರ್ಬೋದು, ಪೇರಲ ಮರ, ಬೇವಿನ ಮರ, ಮತ್ತು ಮಾವಿನ ಮರ, ಈ ಥರ ಎಲ್ಲ ಮರಗಳಿಗೆ ನಾವು ವಿಸರ್ಜನೆ ಮಾಡಿದಂತಹ ಪದಾರ್ಥಗಳನ್ನೆಲ್ಲ ಹಾಕಿ ಹಾಲು, ತುಪ್ಪ, ಏನು ನೀರು ಎಲ್ಲ ಬಳಸಿರ್ತೀವಲ್ವ ನಾವು, ಅದನ್ನೆಲ್ಲನೂ ಅದಕ್ಕೆ ಅರ್ವಿ ನಾವು ಅಲ್ಲಿ ವಿಸರ್ಜನಾ ಕ್ರಿಯೆನ ಮುಗಿಸ್ಬೇಕು. ಕೈಯಲ್ಲಿ ಕಾಲಲ್ಲಿ ಸಿಗೋ ಥರನ ನಾವು ಹಾಕ್ಬಾರ್ದು. ಅದನ್ನೆಲ್ಲನ ಏನು ಬಳಸಿರ್ತೀವೋ ಅದನ್ನೆಲ್ಲನ ಒಂದು ಕಡೆ ಹಾಕಿ ನಾವು ಅಲ್ಲಿಗೆ ಪೂಜೆನ ಸಮಾಪ್ತಿ ಮಾಡಬೇಕು. ಹಾಗೆ ಏನು ಇಟ್ಟಿರ್ತೀವೋ ಆ ಗದ್ಗೆ ಎಲ್ಲನೂ ಒಂದ್ಸರಿ ನೀರನ್ನು ಪ್ರೋಕ್ಷಣೆ ಮಾಡಿ ಒರೆಸ್ಬೇಕು. ಮತ್ತೆ ಅದ್ರ ಮೇಲೆ ಊಟ ಮಾಡೋದು, ಮತ್ತೆ ಕುತ್ಕೊಳ್ಳೋದು, ನಿಂತ್ಕೊಳ್ಳೋದು ಎಲ್ಲ ಮಾಡ್ತಿರ್ತೀವಿ. ಹಾಗಾಗಿ ಅದನ್ನೆಲ್ಲ ಒಂದ್ಸರಿ ಮಡಿ ನೀರಿಂದ ಎಲ್ಲನೂ ಬಳಸ್ಬಿಟ್ಟು ತೊಳೆದ್ಬಿಟ್ಟು ನಾವು ಪೂಜೆನ ಸಮಾಪ್ತಿ ಮಾಡಬೇಕಾಗುತ್ತೆ. ಈ ವಿಧಾನದಲ್ಲಿ ನಾನು ದೇವರ ಒಂದು ವಿಸರ್ಜನೆಯನ್ನ ಮಾಡ್ತೀನಿ. ಕಳಸನೂ ಕೂಡ ಅವತ್ತೇನೆ ಬಿತ್ತೀನಿ. ಶನಿವಾರ ದಿವಸ, ಅಂದ್ರೆ ಶುಕ್ರವಾರ ಪೂಜೆ ಮಾಡಿರ್ತೀವಿ, ಶನಿವಾರನೇ ಆದಷ್ಟು ಸುಮ್ಮನೆ ಬಿಟ್ಕೋಬಾರ್ದು ಅದನ್ನ. ಶನಿವಾರನೇ ಕಳಸ ಕಟ್ಟಿರ್ತೀವಲ್ವ ದೇವರಿಗೆ, ಶನಿವಾರ ದಿವಸನೇ ಎಲ್ಲ ತೆಗೆದುಬಿಟ್ಟು ನಾವು ಅದೇ ಗಿಡಗಳಿಗೆ ಹಾಕ್ಬಿಟ್ಟು ನಾವು ಅದನ್ನು ಕೂಡ ಶುದ್ಧಿ ಮಾಡಿ ಎತ್ತಿಟ್ಬೇಕು. ಈ ಥರ ನಾನು ವರಮಹಾಲಕ್ಷ್ಮಿಯ ವಿಸರ್ಜನಾ ಕ್ರಿಯೆಯನ್ನ ಮಾಡ್ತೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ರೀತಿಯಾಗಿ ನಾನು ದೇವರ ಕಾರ್ಯನ ಮಾಡ್ತೀನಿ. ನಾನು ಮಾಡಿರೋ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡೋ ವಿಡಿಯೋಗಳ ನೋಟಿಫಿಕೇಷನ್ನು ಮೊದಲಿಗೆ ನಿಮಗೆ ಸಿಗ್ತಾ ಹೋಗುತ್ತೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಬಾಯ್, ಮತ್ತೆ ಸಿಗೋಣ.